ಸೌಜನ್ಯನ ಹೆಸರು ತಗೊಂಡು ಬಂದ್ರು. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಈ ಹೋರಾಟಗಾರರು ಏನಿದ್ದಾರಲ್ಲ, ಅದಕ್ಕಿಂತ ಸಾವಿರ ಪಟ್ಟು ಹೆಚ್ಚು ಆಗ್ರಹ ಇಲ್ಲಿರುವ ನಮ್ದೆಲ್ಲರದೂ ಇದೆ. ಸೌಜನ್ಯನಿಗೆ ನ್ಯಾಯ ಸಿಗಬೇಕು, ಯಾರು ತಪ್ಪು ಮಾಡಿದ್ದಾರೋ ಶಿಕ್ಷೆ ಆಗಬೇಕು. ಅದಕ್ಕೆ ಏನಾಗಬೇಕು? ಸೌಜನ್ಯ ಅವರ ಅಮ್ಮ ಇನ್ನೊಂದು ರಿಟ್ ಪಿಟಿಷನ್ ಕೊಡಬೇಕು, ಸುಪ್ರೀಂ ಕೋರ್ಟಿಗೆ ಹೋಗಬೇಕು. ಸೌಜನ್ಯ ಅವರ ಅಮ್ಮ ಬರ್ತೀವಿ ಅಂತ ಆದ್ರೆ, ಬರ್ತೀರಿ ಅಂತ ಆದ್ರೆ ನಾನ್ ನಿಮ್ಮೆಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡ್ ಬರ್ತೀನಿ ಅಂತ ಮಾತು ಕೊಡ್ತೀನಿ. ಬರ್ತೀರಿ? ಎಲ್ರೂ ಬರ್ತೀರಿ? Yes, very good. ನಾನು ಮಾಧ್ಯಮಗಳ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಏನ್ ಓಪನ್ ಚಾಲೆಂಜ್ ಚಾಲೆಂಜ್ ಆ ತಾಯಿನ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಅಮ್ಮ ಇದು ಬೀದಿಯಲ್ಲಿ ಮಾಡಬೇಕಾಗಿರೋ ಗಲಾಟೆ ಅಲ್ಲ. ಒಂದು ಹೆಣ್ಣು ಮಗಳು, ರೇಪ್ ಆದ ಹೆಣ್ಣು ಮಗಳ ಚಿತ್ರ ಕೂಡ ತೋರಿಸಬಾರದು ಅಂತ ನಮ್ಮಲ್ಲಿ ನಿಯಮ ಇದೆ. ಅಂಥದ್ರಲ್ಲಿ ಒಂದು ಹೆಣ್ಣು ಮಗಳ ರೇಪ್ ಆಗಿದ್ದನ್ನ ಊರು ತುಂಬ ಈ ತರ ಚರ್ಚೆ ಮಾಡ್ತಿರೋದು ಒಳ್ಳೇದಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗೋಣ, ಒಂದು ರಿಟ್ ಅರ್ಜಿ ಸಲ್ಲಿಸೋಣ. ನಮ್ಮ ಹತ್ರ ಇರೋ ಹೊಸದ್ ಮೊನ್ನೆ ಒಂದು ಆಡಿಯೋ ಬಂದಿದೆಯಲ್ಲ, ಆಕೆನ ಕಾರಿಗೆ ಹತ್ತಿಸ್ಕೊಂಡು ಹೋಗ್ತಿರೋದು ನಾನೇ ನೋಡಿದೆ ಅಂತ ಹೇಳಿರುವಂತ ಆಡಿಯೋ ಬಂದಿದೆಯಲ್ಲ, ಇದೇ ಆಡಿಯೋ ಯಾರು ಹೇಳಿದ್ದು, ಯಾರಿಗೆ ಹೇಳಿದ್ದು, ಅವರನ್ನು ಕರ್ಕೊಂಡು ಹೋಗೋಣ, ಸುಪ್ರೀಂ ಕೋರ್ಟಿನ ಮುಂದೆ ನಿಂತ್ಕೊಳ್ಳೋಣ. ಮಿತ್ರ, ಇವತ್ತು ನಿರ್ಣಯ ಆಗ್ಬಿಡ್ಲಿ. ನಾನ್ ಸಾಕ್ಷಿ ಇದೆ ಅಂತ ಜೇಬಲ್ಲಿ ಇಟ್ಕೊಂಡಿರೋ, ಮೊಬೈಲ್ ಅಲ್ಲಿ ಇಟ್ಕೊಂಡಿರೋ ಇದಾರಲ್ಲ. ನಾನು ಬೆಳ್ತಂಗಡಿಯವ್ರನ್ನ, ಉಜಿರೆಯವ್ರನ್ನ ಕೇಳ್ತೀನಿ, ಒಂದ್ಸಲ ಮೊಬೈಲ್ ಕದ್ದು ಬಿಡ್ರಲ್ಲ, ಅದು ಮೊಬೈಲ್ ಕದ್ದು ಸ್ಟೇಷನ್ಗೆ ಕೊಟ್ಬಿಡಿ, ಸರ್ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟ ಎಲ್ಲ ರಿಪೋರ್ಟ್ ಇದರಲ್ಲಿದೆ, ನಾವು ಗೆಲ್ತೀವಿ, ದಯವಿಟ್ಟು ಇದನ್ನು ಹುಡುಕಿ ಅಂತ ಹೇಳ್ರಲ್ಲ. ಮಿತ್ರ, ನಾವೆಲ್ಲರೂ ಒಟ್ಟಿಗೆ ಸೇರೋಣ. ಬಹುಶಃ ಇವತ್ತಿನ ನಿರ್ಣಯಗಳಲ್ಲಿ ಇದು ಒಂದು ಅಘೋಷಿತವಾದ ನಿರ್ಣಯ. ನಿಮ್ಮ ನಿರ್ಣಯ ಬೇರೆ, ಅವ್ರು ಅವ್ರು ಹೇಳ್ತಾರೆ. ಆದ್ರೆ ನಾವು ಒಕ್ಕೊರಳಿನ ದನಿಯಿಂದ ನಿರ್ಣಯ ಮಾಡೋಣ. ಸೌಜನ್ಯ ಅವರ ಅಮ್ಮ ನಮ್ಮ ನೇತೃತ್ವ, ಆಕೆನ ಕರ್ಕೊಂಡು ಸುಪ್ರೀಂ ಕೋರ್ಟಿಗೆ ಹೋಗಿ ಅಲ್ಲಿ ಎಲ್ಲ ವರದಿಗಳನ್ನ ಮುಂದಿಟ್ಟು ಮತ್ತೊಮ್ಮೆ ಈ ಕೇಸ್ ಓಪನ್ ಮಾಡಿಸೋಣ. ಅದು ಯಾರು ಸೌಜನ್ಯ ಹತ್ಯೆ ಮಾಡಿದಾರೋ ನೋಡೇ ಬಿಡೋಣ.
ಜೈ ಶ್ರೀರಾಮ್.